ಎಲ್ಲರಿಗೂ ನಮಸ್ತೆ. Chaitra Purnima ಎರಡು ಸಾವಿರದ ಇಪ್ಪತ್ತೈದು ಈ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. Chaitra Purnima ಯಾವಾಗ? ಈ ದಿನ ಲಕ್ಷ್ಮೀದೇವಿ ಒಲಿಸಿಕೊಂಡು ಸಂಪತ್ತು ಪಡೆಯಿರಿ. Chaitra Purnima ದಿನಾಂಕ, ಪೂಜೆ ಸಮಯ ಮತ್ತು ಆಚರಣೆಗಳು ಹೀಗಿವೆ. ಚಂದ್ರಮಾಸದ ಶುಕ್ಲ ಪಕ್ಷದ ಅಂತಿಮ ದಿನದಂದು ಹುಣ್ಣಿಮೆಯನ್ನು ಆಚರಿಸಲಾಗುತ್ತದೆ. Chaitra masa ಹುಣ್ಣಿಮೆಯನ್ನು ಚೈತ್ರ ಪೂರ್ಣಿಮೆ ಎಂದು ಕರೆಯಲಾಗುತ್ತೆ. ಇದು ಹಿಂದೂ ಚಂದ್ರನ ಕ್ಯಾಲೆಂಡರ್ ಪ್ರಕಾರ ವರ್ಷದ ಮೊದಲ ಹುಣ್ಣಿಮೆಯಾಗಿದೆ. ದೃಕ್ ಪಂಚಾಂಗದ ಪ್ರಕಾರ ಎಲ್ಲ ಹುಣ್ಣಿಮೆ ತಿಥಿಗಳನ್ನು ಹಿಂದೂಗಳಲ್ಲಿ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ಪೈಕಿ ಚೈತ್ರ ಪೂರ್ಣಿಮೆಯು ಹಿಂದೂ ಚಂದ್ರನ ಕ್ಯಾಲೆಂಡರ್ ಪ್ರಕಾರ ವರ್ಷದ ಮೊದಲ ಹುಣ್ಣಿಮೆಯಾಗಿದೆ ಮತ್ತು ಇದು ಯುಗಾದಿ ಹಾಗೂ ಗುಡಿ ಪಾಡ್ವಾ ನಂತರ ಬರುತ್ತದೆ ಎಂದು ತಿಳಿಸಿದೆ. ಚೈತ್ರ ಹುಣ್ಣಿಮೆ ದಿನದಂದೇ ಹನುಮಾನ್ ಜಯಂತಿ ಕೂಡ ಇದೆ. ಎಲ್ಲ ಹುಣ್ಣಿಮೆ ದಿನಗಳನ್ನು ಆಚರಿಸಲು ಏನಾದರೂ ವಿಶೇಷ ಇರುತ್ತದೆ. ಹನುಮಾನ್ ಜಯಂತಿಯು ಚೈತ್ರ ಹುಣ್ಣಿಮೆಯ ದಿನದಂದು ಬರುತ್ತದೆ ಮತ್ತು ಈ ದಿನವನ್ನು ಭಗವಾನ್ ಹನುಮಾನವರ ಜನ್ಮ ವಾರ್ಷಿಕೋತ್ಸವವಾಗಿ ಆಚರಿಸಲಾಗುತ್ತದೆ. ಅಲ್ಲದೆ ಹಿಂದೂ ನಂಬಿಕೆಗಳ ಪ್ರಕಾರ ಈ ದಿನದಂದು ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ ಮತ್ತು ಸಂಪತ್ತು ಹಾಗೂ ಸಮೃದ್ಧಿಯನ್ನು ಆಕರ್ಷಿಸುತ್ತದೆ. ನಡೆಯುತ್ತಿರುವ ಜೀವನದ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ ಎಂದು ಹೇಳಲಾಗಿದೆ. ಪೌರ್ಣಮಿಯ ಒಳ್ಳೆಯ ಸಮಯ. ಹುಣ್ಣಿಮೆ ತಿಥಿಯು ಏಪ್ರಿಲ್ ಹನ್ನೆರಡರ ತಡರಾತ್ರಿ ಮೂರು ಇಪ್ಪತ್ತೊಂದಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಏಪ್ರಿಲ್ ಹದಿಮೂರರ ಬೆಳಗ್ಗೆ ಐದು ಐವತ್ತೊಂದಕ್ಕೆ ಕೊನೆಗೊಳ್ಳುತ್ತದೆ. ಸನಾತನ ಧರ್ಮದಲ್ಲಿ ಧಾರ್ಮಿಕ ಆಚರಣೆಗಳಲ್ಲಿ ಸೂರ್ಯೋದಯಕ್ಕೆ ವಿಶೇಷ ಮಹತ್ವವಿದೆ. ಆದ್ದರಿಂದಲೇ ಚೈತ್ರ ಹುಣ್ಣಿಮೆಯನ್ನು ಹನ್ನೆರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲಾಗುತ್ತದೆ. ಈ ದಿನ ಲಕ್ಷ್ಮೀದೇವಿಯನ್ನು ಹೇಗೆ ಮೆಚ್ಚಿಸಬೇಕು? ನೀವು ದೀರ್ಘಕಾಲದಿಂದ ಆರ್ಥಿಕವಾಗಿ ಕಷ್ಟದಲ್ಲಿದ್ದರೆ ಅದನ್ನು ಬದಲಾಯಿಸಲು ಚೈತ್ರ ಹುಣ್ಣಿಮೆ ಉತ್ತಮ ಅವಕಾಶ.
ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಪ್ರಾರ್ಥನೆ ಸಲ್ಲಿಸಿ. ಹಣ್ಣುಗಳು ಮತ್ತು ಖೀರನ್ನು ನೈವೇದ್ಯಕ್ಕೆ ಇಡಿ ಮತ್ತು ಈ ದೇವರ ಪವಿತ್ರ ಮಂತ್ರಗಳನ್ನು ಪಠಿಸಿ. ಈ ರೀತಿ ಮಾಡಿದರೆ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ತರುತ್ತದೆ ಮತ್ತು ಆರ್ಥಿಕ ತೊಂದರೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ ಎಂದು ಹೇಳಲಾಗಿದೆ. ಮಾನಸಿಕ ಒತ್ತಡ ನಿವಾರಿಸಿ. ಮಾನಸಿಕ ಒತ್ತಡವನ್ನು ನಿವಾರಿಸಲು ಚೈತ್ರ ಪೂರ್ಣಿಮೆಯಂದು ಹಸಿ ಹಾಲಿನೊಂದಿಗೆ ಭಗವಾನ್ ಶಿವನ ಅಭಿಷೇಕ ಮಾಡಿ. ಇದು ತುಂಬ ಪರಿಣಾಮಕಾರಿ ಎಂದು ನಂಬಲಾಗಿದೆ. ಈ ಸಮಯದಲ್ಲಿ ಶಿವನ ಮಂತ್ರಗಳನ್ನು ಪಠಿಸಲು ಸಹ ಶಿಫಾರಸು ಮಾಡಲಾಗಿದೆ. ಸಂಪ್ರದಾಯದ ಪ್ರಕಾರ ಹೀಗೆ ಮಾಡುವುದರಿಂದ ಶಿವ ಸಂತುಷ್ಟನಾಗುತ್ತಾನೆ ಮತ್ತು ಮಾನಸಿಕ ಶಾಂತಿ ಹಾಗೂ ಭಾವನಾತ್ಮಕ ಪರಿಹಾರವನ್ನು ತರುತ್ತದೆ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.